ನಮ್ಮ ಕಾವೇರಿ ಕನ್ನಡ ಮೀಡಿಯಂ ಸೆಟ್ಟಲ್ಲಿದ್ದೀವಿ. ನಿಮ್ಮ ಜೊತೆಗೆ ಇಡೀ ದಿನ ನಾನು ದುರ್ಗಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮೇಕಪ್ ಮುಗಿಯೋ ಹಂತದಲ್ಲಿದೆ. ಮೇಕಪ್ ಒಂದಾದರೆ ಫಸ್ಟು ಹೊಟ್ಟೆಗೆ ಏನಾದರೂ ಹಾಕೋಬೇಕು, ಸಖತ್ ಹೊಟ್ಟೆ ಹಸಿತಾ ಇದೆ. ಏನಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತ ಹೇಳಿ.
ಆ್ಯಕ್ಚುಲಿ ಅದೇ 3 ತಿಂಗಳ ಮೇಲೆ ತಾಳಿ ಶಾಸ್ತ್ರ ಮಾಡ್ತಿದ್ದಾರಲ್ಲ.
ಅಮ್ಮನ ಬಗ್ಗೆ ಏನು ಹೇಳೋದು, ಆ್ಯಕ್ಚುಲಿ ಅವ್ರು ನಮಗೆ ಇಷ್ಟು ಸ್ಪೇಸ್ ಕೊಟ್ಟು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಾವು ಡೇ ಒನಲ್ಲಿ ಅಂದ್ಕೊಂಡೇ ಇರಲಿಲ್ಲ. ಇವರು ತುಂಬ ಸ್ಟ್ರಿಕ್ಟು. If miss ಆಗಿ ಏನಾದ್ರು ಟೀಚರ್ ಆಗಿ ನಾನು ಅವ್ರ ಸ್ಟೂಡೆಂಟ್ ಆಗ್ಬಿಟ್ಟಿದ್ರೆ ನನ್ನ ಡಿಬಾರ್ ಮಾಡಿಬಿಟ್ಟಿರೋರೆಲ್ಲ, ನಾನು ಇವ್ರ ಸ್ಕೂಲ್ ಬಿಟ್ಟೆ ಹೋಗ್ಬಿಟ್ಟಿರ್ತಿದ್ದೆ. ಈಗ ನೋಡಿ ಮುದ್ದೆ ಹಿಂಗಿರುತ್ತೆ, ಹಿಂಗೆ ತಗೊಂಡು ಹಿಂಗೆ ಅಂದ್ಕೊಂಡು
ತಪ್ಪು, ನಾನು ತೋರಿಸ್ತೇನೆ ನೋಡು.
ಅಯ್ಯಪ್ಪ
ನೋಡು, ಹಿಂಗೆ ತಗೋಬೇಕು. ತಗೊಂಡು ಇದರಲ್ಲಿ ನಾವು ತರಕಾರಿನ ಹಾಕಬೇಕು, ಚೆನ್ನಾಗಿ ಕಲಿಸ್ಬೇಕು, ತಗೋಬೇಕು. ಬೇಕಾದರೆ ಸ್ವಲ್ಪ ಇದರಲ್ಲಿ ಪುಳಿ ಹಾಕ್ಕೋಬೇಕು.
ಓ ಇಷ್ಟೆಲ್ಲ ಅವಸ್ಥೆ ಬೇಕಾಗಿತ್ತಾ ದುರ್ಗಿಗೆ? ಓಕೆ ಮೇಡಮ್, ಓ ಹ್ಞೂ ಮೇಡಮ್, ಇಲ್ಲ ಮೇಡಮ್, ಓಕೆ ಮೇಡಮ್ ಅಂದ್ಬಿಟ್ಟಿದ್ರೆ ಮುಗ್ದೋಗಿರುತ್ತೆ. ಸುಮ್ಮನೆ ಜಗಳ ತೆಗಿತಾರೆ, ಈ ಥರ ಓಡಿಸ್ಕೋತಾರೆ. ಅಲ್ಲಿ ನೋಡಿ, is like baby, ಮಗು ಥರ ಆಡ್ತಾ ಇರ್ತಾರೆ. ಅಲ್ಲಿ ನೋಡಿ ಸಂದೀಪ್ ಸರ್, ನೀವೇನಾದರೂ ಅವ್ರ ಜೊತೆ ಮಾತಾಡ್ಬೇಕು, ಮಾತಾಡಿಸ್ತೀನಿ ಆಮೇಲೆ.
ಎಂತ ಸಹ ಹೇಳೋದು ಬೇಡ. ಇವ್ರದ್ದು ಇನ್ನೊಂದು ಪ್ರೊಫೆಷನ್ ಇದೆ. ಇವರು ನರ್ಸಮ್ಮ, ನರ್ಸ್. ಯಾರಿಗಾದ್ರೂ ಡೆಲಿವರಿ ಇದ್ದರೆ ಫ್ರೀಯಾಗಿ ಮಾಡಿಸ್ಕೊಡ್ತಾರೆ.
ಓ ಯಾಕಯ್ಯ
ಈಗ ನಾನು ಕೇಳಿದ ಕ್ವಶನ್ಗೆ ನೀನು ಉಲ್ಟಾ ಆನ್ಸರ್ ಮಾಡಬೇಕು. ಬೆಳಗ್ಗೆ ಸ್ನಾನ ಮಾಡಿದ್ಯಾ?
ನಿಂಗೆ ಯಾಕೆ ಬೇಕದು?
ಅದು ಒಂದು ಆನ್ಸರಾ?
ಹೌದು.
ಮಾಯಾಮೃಗ ಮನೇಲೆ ಕೂತು ಚೆನ್ನಾಗಿ ತಿಂದ್ರೆ ಏನಂತಾರೆ?
ಗೇಂಡಾಮೃಗ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ, ಎರಡು ತುಂಬಿತು ಒಂದು ತುಂಬಲೇ ಇಲ್ಲ. ಮೂರು ಕೆರೆಯ ಮೇಲೆ ಮೂರು ಕೆರೆಯ ಕಟ್ಟಿ, ಎರಡು ತುಂಬಿತು ಒಂದು ತುಂಬಲೇ ಇಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನಾವು ನಮ್ಮ ಕಾವೇರಿ ಕನ್ನಡ ಮೀಡಿಯಂ ಸೆಟ್ಟಲ್ಲಿದ್ದೀವಿ. ನಿಮ್ಮ ಜೊತೆಗೆ ಇಡೀ ದಿನ ನಾನು ದುರ್ಗಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವೆಲ್ಲ ಸೆಟ್ಟಲ್ಲಿ ಎಷ್ಟು ಮಜಾ ಮಾಡ್ತೀವಿ, ಹೇಗಿರ್ತೀವಿ, ಹೇಗೆ ಶೂಟಿಂಗ್ ನಡೆಯುತ್ತೆ, ನಾನು ಹೇಗೆ ಅಂದರೆ ಡೈಲಿ ರುಟೀನ್ ಹೆಂಗಿರುತ್ತೆ ಏನು ಅನ್ನೋದು ನೀವೆಲ್ಲ ಇವತ್ತು ನೋಡ್ತೀರಾ. ಸೊ ಪ್ಲೀಸ್ welcome, ಎಲ್ಲರೂ ಬನ್ನಿ. ಆ್ಯಂಡ್ ಒನ್ ಥಿಂಗ್, ಆದಷ್ಟು ಇವತ್ತು ದುರ್ಗಿಯಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಮಜಾ ಮಾಡೋಣ. ಸೊ ಇವರು ನಮ್ಮ ಪ್ರೊಡಕ್ಷನ್ ಅಂಕಲ್, ಊಟ ತಿಂಡಿ ಎಲ್ಲ ನೋಡ್ಕೊಳ್ತಾರೆ, ವಿಚಾರಿಸ್ಕೊಳ್ತಾರೆ. ಇವರು ಮಿಸ್ಸಸ್ ಇದ್ದಾರೆ, ಇವರಿಬ್ಬರು ಒಂಥರ ಶಿವ ಪಾರ್ವತಿ ಥರ ಬೆಳಗಿಂದ ಸಂಜೆ ತನಕ ನಮ್ಮನ್ನೆಲ್ಲ ವಿಚಾರಿಸ್ಕೋತಾರೆ. ನೋಡಿ ಇವರು ನಮ್ಮ ಮೈಕ್ ಡಿಪಾರ್ಟ್ಮೆಂಟ್, ಮೈಕ್ ಅಂಕಲ್, ನಮಗೆ ಮೈಕೆಲ್ಲ uncle hi, very good morning.
Good morning.
ಇವರು ನಮ್ಮ ಪ್ರೊಡಕ್ಷನ್ ಆಂಟಿ, ಸ್ವಲ್ಪ ನಾಚಿಕೆ ಜಾಸ್ತಿ, ಬಟ್ ಆದರೂ ಗಂಡನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಏನು ಕೆಲಸ ಮಾಡೋಕೆ ಬಿಡಲ್ಲ. ಇವರೇ ಎಲ್ಲ ಆದಷ್ಟು ಎಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಯಜಮಾನ್ರಿಗೆಲ್ಲ ಜಾಸ್ತಿ ಆಗಿಬಿಡುತ್ತೆ ಅಂತ ಇವರೇ ಮಾಡ್ತಾ ಇರ್ತಾರೆ. So sweet offer.
ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಇಲ್ಲಿ ಎಲ್ಲರೂ ಅಷ್ಟೇ.
Okay aunty.
ನನ್ಗೆ ಒಂದು ಮನೆ ಜನ ಥರ ಇದೀವಿ ನಾವು ಇಲ್ಲಿ.
So ಸ್ವಲ್ಪ ಮೇಕಪ್ ಮುಗಿಯೋ ಹಂತದಲ್ಲಿದೆ. ಮೇಕಪ್ ಒಂದಾದರೆ ಫಸ್ಟು ಹೊಟ್ಟೆಗೆ ಏನಾದರೂ ಹಾಕೋಬೇಕು. ಸಖತ್ ಹೊಟ್ಟೆ ಹಸಿತಾ ಇದೆ ನನಗಂತೂ, ಹೊಟ್ಟೆ ಹಸು ತಡ್ಕೊಳ್ಳೋದಕ್ಕೆ ಆಗಲ್ಲ. ಇಲ್ಲೂ ಅಷ್ಟೇ, ಏನೋ ಸೀನ್ ನಡೀತಿದೆ, ನಂಗೆ ಊಟಕ್ಕೆ ಬಿಟ್ಟಿಲ್ಲ ಅಂದ್ಬಿಟ್ರೆ ನಾನು ಮುಖನೇ ಹಂಗಾಗ್ಬಿಟ್ಟಿರುತ್ತೆ. ಯಾಕಂದರೆ ನಮ್ಮ ಸ್ಕೂಲಲ್ಲೆಲ್ಲ ಕರೆಕ್ಟ್ ಟೈಮಿಗೆ 1:30ಗೆಲ್ಲ ಬ್ರೇಕ್ ಬಿಟ್ಬಿಡ್ತಿದ್ರು. ಇಲ್ಲಿ 1:30 ಅಲ್ಲ, ಸೀನ್ ಮುಗಿಯೋ ತನಕ ಬ್ರೇಕೇ ಬಿಡಲ್ಲ ನಮ್ಮ ಡೈರೆಕ್ಟ್ರು, ತುಂಬ ಸ್ಟ್ರಿಕ್ಟು. ಈಗ ಮೇಕಪ್ ಆಲ್ಮೋಸ್ಟ್ ಆಗಿದೆ. ದುರ್ಗಿಗೆ ಒಂದು ಸ್ಟಿಕ್ಕರ್ ಇಟ್ಬಿಟ್ರೆ ರೆಡಿ. ಈಗ ನಮ್ಮ ಅತ್ತಿಗೆ ಇದ್ದಾರೆ, ಅತ್ತಿಗೆ ಅವ್ರು ರೆಡಿ ಆಗ್ತಾ ಇದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಸೆಟ್ಟಿನ ದೀಪಿಕಾ ಪಡ್ಕೋಣೆ ಅವರು. ಡೈಲಿ ಚೆನ್ನಾಗಿ ಕಾಣಿಸ್ತೀರಾ, ಬಟ್ ಮತ್ತೆ ಇನ್ನಷ್ಟು ಏನಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತ ಹೇಳಿ.
ಆ್ಯಕ್ಚುಲಿ ಅದೇ 3 ತಿಂಗಳ ಮೇಲೆ ತಾಳಿ ಶಾಸ್ತ್ರ ಮಾಡ್ತಿದ್ದಾರಲ್ಲ, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀನು ಹೇಳಬೇಕು. ಆ್ಯಂಡ್ ಇನ್ನೇನು,
ದುರ್ಗಿ ಇಷ್ಟನಾ ನಿಂಗೆ, ಕಾವೇರಿ ಇಷ್ಟನಾ?
ನನಗೆ ಪರ್ಸ್ನಲಿ ಇಬ್ಬರು ಪರ್ಸ್ನಲಿ ಇಷ್ಟ ಇದ್ದಾಳೆ, ಆದರೆ ಪ್ರಿಯಾ ಇಷ್ಟ ಇದ್ದಾಳೆ, ದುರ್ಗಿನೂ ಇಷ್ಟ ಇಲ್ಲ, ಕಾವೇರಿನೂ ಇಷ್ಟ ಇಲ್ಲ.
ಪರ್ಸ್ನಲಿ ಪ್ರಿಯಾ ಇಷ್ಟ ಅಂತ ಹೇಳ್ತಿರೋದು ಅವಳು. ಯಾಕೆ ಗೊತ್ತಾ? Because ಎರಡೂ ಕ್ಯಾರೆಕ್ಟರ್ನು ಅವಳು ಹೇಟ್ ಮಾಡ್ತಾಳೆ.
I hate both the characters. And ಅವಳು ದುರ್ಗಿ ಆಗಿಬಿಟ್ಟು ಹೊಡಿಯೋದೆಲ್ಲ ಮಾಡ್ತಾಳೆ, ನನಗೆ ಕೈ ತಿರುಗಿಸೋದೆಲ್ಲ ಮಾಡ್ತಾಳೆ, ಅದು ಬಿಟ್ಟು ಬೇರೆ ಏನು ಬರಲ್ಲ ಅವಳಿಗೆ.
ಇನ್ನೊಂದು ವಿಷಯ ಏನು ಗೊತ್ತಾ, ಇವಳು ನಿಜವಾಗ್ಲೂ ಸ್ಟ್ರಾಂಗ್ ಇದ್ದಾಳೆ. ನಾನು ಸುಮ್ಮನೆ ಆ್ಯಕ್ಚುಲಿ ಅವಳು ನನಗೆ ಸಪೋರ್ಟ್ ಮಾಡ್ತಿರ್ತಾಳೆ ಕೈ ಹಿಂಗೆಲ್ಲ ತೊಗೊಳಕ್ಕೆ. ಅವಳು ಅಷ್ಟು ಈಸಿಯಾಗಿ ನಾನು ಬೆಂಡ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅದು ಆ್ಯಕ್ಚುಲಿ ರಿಯಾಲಿಟಿ.
ಕಾವೇರಿನೇ ಬೆಟರ್ ಇದ್ಲು ಅನ್ಸುತ್ತೆ ಕಂಪೇರ್ ಮಾಡಿದ್ರೆ, ದುರ್ಗಿನ ಕಂಪೇರ್ ಮಾಡಿದ್ರೆ.
ದುರ್ಗಿ ಸ್ವಲ್ಪ ವೈಲ್ಡ್ ಅಲ್ವಾ? ನಮ್ಮ ಹೇರ್ ಡ್ರೆಸ್ಸರ್ ಆಂಟಿ. ಹಾಂ ಆಂಟಿ ಹೇಳಿ,
ಏನು ಹೇಳಮ್ಮ,
ಬೆಳಿಗ್ಗೆಯಿಂದ ಗರಂ ಆಗಿದ್ದಾರೆ ಇವತ್ತು.
ಏನು ಅನ್ಸುತ್ತೆ? ಒಂದು ವರ್ಷ ಕಾವೇರಿ, ದುರ್ಗಿ, ಪ್ರಿಯಾ ಎಲ್ಲ ಕಾಟನೂ ತಡ್ಕೊಂಡಿದ್ದೀರಾ, ಏನು ಅನ್ಸ್ತಾ ಇದೆ?
ಆ್ಯಕ್ಚುಲಿ ಇದು ನಮ್ಮ ಫ್ಯಾಮಿಲಿ ಥರ, ಎಲ್ಲರೂ ಸ್ವೀಟಾಗಿದ್ದಾರೆ.
ಹಾಂ ಓಕೆ ಓಕೆ.
ಸೊ ಏನೂ ತೊಂದರೆ ಏನಿಲ್ಲ ನನಗೆ. ಸೊ ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ.
ಹೌದಾ? ಇವಾಗ ಆ್ಯಕ್ಚುಲಿ welcome ಮಾಡ್ಬೇಕು ಇವ್ರಿಗೆ, ಕಾವೇರಿ ಕನ್ನಡ ಮೀಡಿಯಂ ಸೆಟ್ಟಿಗೆ welcome ಮಾಡಬೇಕು first.
I don't feel out of place. ಅಂದರೆ ನೀವೆಲ್ಲ ಎಷ್ಟೊಂದು ಆಲ್ಮೋಸ್ಟ್ ಒಂದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರ. ನಾನು ಸಡನ್ನಾಗಿ ಈಗ ಬಂದು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಸೊ ಒಂಥರ ಹಿಂಜರಿಕೆ ಇರುತ್ತೆ, because I am replacing a character. ಯಾವ ರೀತಿ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತಾ ಇಲ್ವಾ? ಅಫ್ಕೋರ್ಸ್ ನಾನು ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲ. ನಂದು ಏನು ಕೊಡ್ಬೋದು ಸ್ವಂತಿಕೆನ ಆ ಕ್ಯಾರೆಕ್ಟ್ರಿಗೆ, ಅದನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ. ಆದರೆ ಇಲ್ಲಿ ಬಂದ ತಕ್ಷಣ it was so welcoming. Ma'am ಆಗಿರ್ಬೋದು, ಅನು ನಾನು ಕೆಲಸ ಮಾಡಿದ್ದೀನಿ ಮೊದಲು, ನೀನು ಫಸ್ಟ್ ಟೈಮ್ ನಾನು ಕೆಲಸ ಮಾಡ್ತಾ ಇರೋದು. And all the other artist, they were so welcoming. ಮತ್ತು ಎಲ್ಲೂ ನಾನು ಈಗ ಬಂದಿದ್ದೀನಿ ಅಥವಾ ಈಗ ಎಂಟ್ರ್ ಆಗಿದ್ದೀನಿ ಅಂತ ಅನಿಸ್ಲೇ ಇಲ್ಲ. It was like ನಾನು ಕೆಲಸ ಮಾಡ್ಕೊಂಡೇ ಬಂದಿದ್ದೀನಿ ಅನ್ನೋ feeling. Thanks to you baby.
ತನನ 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 ನನ್ನ. ಸಾರಿ, ನಾನು ಬ್ಯಾಡ್ ಸಿಂಗರ್ ಅಂತ ಇಲ್ಲೇ ಗೊತ್ತಾಯ್ತು. ಅಮ್ಮ, Welcome.
ಹಾಂ.
ಸುಮ್ಮನೆ welcome ಮಾಡ್ತಾ ಇದೀವಿ ನಮ್ಮ ಒಂದು Star Suvarna ವ್ಲಾಗಿಗೆ.
Hi hi.
ಅಮ್ಮನ ಬಗ್ಗೆ ಏನು ಹೇಳೋದು, ಆ್ಯಕ್ಚುಲಿ ಅವ್ರು ನಮಗೆ ಇಷ್ಟು ಸ್ಪೇಸ್ ಕೊಟ್ಟು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಾವು ಡೇ ಒನಲ್ಲಿ ಅಂದ್ಕೊಂಡೇ ಇರಲಿಲ್ಲ. ಈಗ ಎಷ್ಟು ಅಂದರೆ ಲೀನಿಯನ್ಸ್ ಹೆಂಗಾಗಿದೆ ಅಂದರೆ, ನಾವು ತಪ್ಪು ಮಾಡಿದ್ರೆ ಬಾಯಲ್ಲಿ ನೀನು ದುರ್ಗಿ ಥರ ಒಂದೆರಡು ಕೊಡ್ತೀನಿ ಅನ್ನೋಷ್ಟು ನಮಗೆ ನಿಜವಾಗ್ಲೂ ಅಷ್ಟು ಬುದ್ಧಿ ಹೇಳ್ತಾರೆ. ತುಂಬ ಕಲ್ತಿದ್ದೀವಿ. She is very workaholic actually, ನೋಡಿ ಕಲಿಬೇಕು. ನಾನು ನಿಜವಾಗ್ಲೂ ತುಂಬ ಕಲ್ತಿದ್ದೀನಿ ಅಮ್ಮನಿಂದ. ಇಡೀ ದಿನ ನೀವು ನಮ್ಮ ಜೊತೆಗಿರೋದ್ರಿಂದ ಅಮ್ಮ ಆಗಲಿ ಎಲ್ಲರೂ ನಾವೆಲ್ಲ ಮಾತಾಡ್ತಾನೆ ಇರ್ತೀವಿ. ಸೊ ಬನ್ನಿ ಅಮ್ಮ, will have a good day.
ಹಾಂ, yeah, fantastic day.
Yes,
God bless us. God bless you too.
thank you. So ಇವಾಗ ಏನು ಮಾಡೋಣ ಗೊತ್ತಾ, ತಿಂಡಿ ತಿಂದ್ಬಿಡೋಣ ರೀ. ಯಾಕಂದರೆ ತಿಂಡಿ ತಿಂದಲೇ ಇಷ್ಟು ಎನರ್ಜಿ ಇದೆ. ಸುಮ್ಮನೆ ಯೋಚನೆ ಮಾಡಿ, ತಿಂಡಿ ತಿಂದರೆ ಯಾವ ಥರ ಎನರ್ಜಿ ಬರ್ಬೋದು ಅಂತ. ಅದು ಬೇರೆ ದುರ್ಗಿ ಗೆಟಪ್ ಹಾಕಿದ್ಮೇಲಂತೂ ಇನ್ನೂ ಎನರ್ಜಿ ಜಾಸ್ತಿ ಆಗಿಬಿಡುತ್ತೆ. ಸೊ ಫಸ್ಟು ತಿಂಡಿ ತಿನ್ಕೊಂಬಿಡೋಣ. ನಾನು ಯೂಶ್ವಲಿ ಅಂದರೆ ನನ್ನ ಅತ್ತೆ, ನಾನು ಅಡುಗೆ ಮಾಡ್ತೀನಿ, ತುಂಬ ಫ್ರೀಯಾಗಿರಬೇಕು, ನನ್ನ ಮೂಡ್ ಚೆನ್ನಾಗಿರಬೇಕು, ನನ್ನ ಫೇವ್ರೆಟ್ ಪರ್ಸನ್ಸ್ ಎಲ್ಲ ನನ್ನ ಜೊತೆಗಿರಬೇಕು. ಸೊ ಆ ಥರ ಒಂದು ಆ್ಯಂಬಿಯನ್ಸ್ ಸೆಟ್ ಆದಾಗ ಅಡುಗೆ ಗಿಡ್ಗೆ ಎಲ್ಲ ಮಾಡ್ತೀನಿ. ಯೂಶ್ವಲಿ ನಮ್ಮ ಮನೇಲೇ ಸ್ವಲ್ಪ ನಾನು ಸ್ವಲ್ಪ ಪ್ಯಾಂಪರ್ಡ್ ಕಿಡ್ ಆಗಿರೋದ್ರಿಂದ ನಮ್ಮ ಮನೇಲಿ ನಮ್ಮ ಅತ್ತೆ ಆಗಲಿ, ನಮ್ಮ ಮಾವ ಆಗಲಿ, ನಮ್ಮ ಅಮ್ಮ ಆಗಲಿ, ನನ್ನ ಅಪ್ಪ ಆಗಲಿ ಸ್ವಲ್ಪ ಅಡುಗೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಅವ್ರು ವಹಿಸ್ಕೋತಾರೆ. ಅದಕ್ಕೆ ನಂಗೇನು ಬೇಜಾರಿಲ್ಲ, ಅವ್ರಿಗೂ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ.
ಮೋಸ್ಟ್ಲಿ ಭಯ ಇರಬೇಕು, ನೀನ್ ಮಾಡಿದ್ರೆ ತಿನ್ನಕ್ಕಾಗುತ್ತಾ ಇಲ್ಲ ಮಾಡಿಸೋದು.
<laughs> ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಅತ್ತೆ ಅಮ್ಮ ಅವಕಾಶ ಮಾಡಿಕೊಡಿ. ಚಿತ್ರಾನ್ನ ನಮ್ಮ ಅತ್ತೆ ಇವತ್ತು ಮಾಡಿಕೊಟ್ಟಿರೋದು, ಸಕ್ಕತ್ತಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. Thanks ಅತ್ತೆ. ಮನೆಯಿಂದ ಇವತ್ತು ರಾಗಿ ಗಂಜಿ ತಂದಿದ್ದೀನಿ, ಹಾಗೆ ಫ್ರೂಟ್ಸ್ ತಂದಿದ್ದೀನಿ ಸಂಜೆ ಸ್ನ್ಯಾಕ್ಸಿಗೆ ತಿನ್ನೋಕ್ಕೆ ಅಂತ. ನಂಗೆ ಸೆಟ್ ಊಟನೂ ತುಂಬ ಇಷ್ಟ ಆಗುತ್ತೆ, ಅದರಲ್ಲೂ ಮನೆ ಊಟ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮನೆ ಊಟದಲ್ಲಿ ಏನೋ ಒಂಥರ ಅವರು ಪ್ರೀತಿನ ಬೆರೆಸಿ ಕೊಟ್ಟಿರ್ತಾರಲ್ವ, ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ತಿಂಡಿ ತಿನ್ಕೊಂಡು ಸ್ವಲ್ಪ ನಾನು ರೆಡಿ ಆಗಿಬಿಡ್ತೀನಿ. ಅಲ್ಲಿ ತನಕ ನಮ್ಮ ಸೆಟ್ಟಲ್ಲಿ ಏನೇನು ನಡೀತಿದೆ ಅಂತ ನೀವು ನೋಡ್ಕೊಂಡು ಬನ್ನಿ. Okay okay, Durgi ready. First ಶಾಟಿಗೆ ಹೋಗ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಶಾಟ್ ಬೆಳಗಿಂದ. ತಿಂಡಿ ಆಯಿತು, ಎಲ್ಲ ಆಯಿತು, ಈಗ ಅಚ್ಚುಕಟ್ಟಾಗೆ ಒಂದು ಸೀನ್ ಮಾಡೋಣ ಬನ್ನಿ. ನೋಡಿ, this is a hall. Actually ನಮ್ಮದು ದೊಡ್ಡ ಮನೆ. ಇಲ್ಲಿ ಬನ್ನಿ, ಸುಬ್ಬು ಸುಬ್ರಹ್ಮಣ್ಯ ಅಂತ ಹೇಳಿ ನಮ್ಮ ಕ್ಯಾಮ್ರಮನ್.
ಇಲ್ಲಿ ನಮ್ಮ ಮಾವ ಇದ್ದಾರೆ, ಮಾಮಾಶ್ರೀ ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ. ಯಂಗ್ ಅಂಡ್ ಎನರ್ಜೆಟಿಕ್, ಅವ್ರಿಗೆ sweet 16.
Hi hi, very very good morning.
Hi, good morning. Very good morning.
ಅವರು Scene paper ಓದ್ತಾ ಇದ್ದಾರೆ.
ಹೌದಾ, ಸಾರಿ. ಬನ್ನಿ ಬನ್ನಿ ಅಂತ. ಇವರು ತುಂಬ ಸ್ಟ್ರಿಕ್ಟು. If miss ಆಗಿ ಏನಾದ್ರು ಟೀಚರ್ ಆಗಿ ನಾನು ಅವ್ರ ಸ್ಟೂಡೆಂಟ್ ಆಗ್ಬಿಟ್ಟಿದ್ರೆ, ನನ್ನ ಡಿಬಾರ್ ಮಾಡಿಬಿಟ್ಟಿರೋರೆಲ್ಲ, ನಾನು ಇವ್ರ ಸ್ಕೂಲ್ ಬಿಟ್ಟೆ ಹೋಗ್ಬಿಟ್ಟಿರ್ತಿದ್ದೆ. ಅಷ್ಟು ನನಗೆ ಗೋಳೈಕೋತಾರೆ.
ನನ್ನ ಜೊತೆ ಇವತ್ತು ಪೂರ್ತಿ ದಿವಸ ಮಾತಾಡುವಾಗ ಒಂದೇ ಒಂದು ಅಕ್ಷರ ಆಂಗ್ಲ ಪದವನ್ನು ಉಪಯೋಗಿಸದೆ ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಈ ಮೂಲಕ ಪ್ರತಿಜ್ಞೆ ಮಾಡಬೇಕು. ಅವರೆಲ್ಲರೂ ಅದನ್ನು ನೋಡಬೇಕು.
ಆ್ಯಕ್ಚುಲಿ ನಮ್ಮ ಮಾಮಾಶ್ರೀ ಗೊತ್ತಿಲ್ಲ, ನಾನು ಕಾವೇರಿ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ದುರ್ಗಿ ಗೆಟಪ್ಪಲ್ಲಿ ಇರೋದು, ಗೊತ್ತಾಯ್ತಾ? ಕನ್ನಡ ಮಾತಾಡೋದೆಲ್ಲ ಅರ್ದು ಕುಡಿದು ಬಿಡ್ತೀನಿ. ಆದ್ರೆ ಇರ್ಲಿ, ಈ ಒಂದು ಸವಾಲ್ನ ಸ್ವೀಕರ್ಸೋಣ, ನೋಡೋಣ.
ಆಯ್ತು ಮಹಾದುರ್ಗಿ ಅವರೇ, ದೇವರೊಳ್ಳೇದು ಮಾಡಲಿ.
ಎಸ್, ಇವಾಗ ನಮ್ದು ನಿಮ್ದು ಸೀನು ದೃಶ್ಯ.
ದೃಶ್ಯ ನಮಗ್ ಗೊತ್ತಿಲ್ವಾ ನಮ್ ದೇವ್ರ ಸತ್ಯ?
ದೃಶ್ಯ ಇವತ್ತು ನಮ್ಮ ಒಂದು ದೃಶ್ಯ ನಡೆಯುತ್ತೆ ಇವಾಗ ನೋಡಿ. ಎಷ್ಟು ಏನ ಹೆಂಗೆ
ನಮಗ್ ಗೊತ್ತಿಲ್ವಾ ನಮ್ ದೇವ್ರ ಸತ್ಯ?
ನಮ್ಮ ಸೀನಿಯರ್ ದುರ್ಗಿ ಅವರಿದ್ದಾರೆ. ಅಮ್ಮ ಫಸ್ಟ್ ಸೀನ್ ರೆಡಿ ಆದ್ರಾ?
ವಯಸ್
ಎಸ್ ಅಮ್ಮ, ಆ್ಯಕ್ಚುಲಿ ಪ್ರಿಪೇರ್ ಇಲ್ಲದೆ ಫುಲ್ ಪ್ರಿಪೇರ್ ಆಗಿ ನಮಗೂ ಅಲ್ಲಿ ಪ್ರಿಪೇರ್ ಮಾಡ್ತಾರೆ. ನಾವು ಒಂದು ಸ್ವಲ್ಪ ಎಡಿದ್ರೆ ಅಲ್ಲೇ
ಏ ಎಲ್ಲ ಟೀಮ್ ವರ್ಕ್ ಕಣೆ, not only one person's glory.
ಹಾಗೇನಾಗಲ್ಲ, vibes match ಆಗಬೇಕು. ಈಗ ನೋಡಿ, ಮಾವನ ಜೊತೆ ಮಾಡ್ಬೇಕಾದ್ರಂತೂ ನಾನು ಹೆಂಗೆ ಅಂದರೆ ಭಯ ಪಡ್ಬೇಕಂದ್ರೆ ನಾನು ನಿಜವಾಗ್ಲೂ ಎಷ್ಟು ನನ್ನಂಥ ಅಮಾಯಕಿ ನೋಡಿ ಹೆಂಗೆ ಮಾಡ್ತಾರೆ, ಸ್ಮೈಲ್ ನೋಡಿ.
ಅಮ್ಮ ಎಕ್ಕಿ, ಅಮ್ಮ ಎಕ್ಕಿ ಅಲ್ಲ, ಅಮ್ಮ ಎಕ್ಕಿ.
ಹೌದು, ಎಷ್ಟು ಅಮಾಯಕಿ ಅಂದರೆ ನಂಗೆ ನಿಜ ಭಯ ಆಗುತ್ತೆ ಅವ್ರ ಜೊತೆ ಸೀನ್ ಮಾಡುವಾಗ. ಎಲ್ಲಿ ಎಲ್ಲಿ ತಪ್ಪು ಮಾಡಿ ಅವ್ರ ಹತ್ರ ಬೈಸ್ಕೊಂಡ್ಬಿಡ್ತೀವೋ ಅನ್ನೋ ಭಯ. ಬಟ್ ಆದ್ರೆ ಅಮ್ಮ ನನಗೆ ಯಾವತ್ತೂ ಬಿಟ್ಕೊಡಲ್ಲ. ನಮ್ಮ ಮಾವ ಬೈದಾಗೆಲ್ಲ ನಮ್ಮಮ್ಮ ಸಪೋರ್ಟ್ ಮಾಡ್ತಾರೆ. ಅದು ಸಪೋರ್ಟ್ ಅಂದರೆ ಹೌದು, ಆಫ್ ಸ್ಕ್ರೀನಲ್ಲೂ Support
ಸೀರಿಯಲಲ್ಲೂ ಸಪೋರ್ಟು, behind camera support.
ಕನ್ನಡಕ ಇಟ್ಟಿದ್ದೀನಿ, ಹುಷಾರು.
ಅಷ್ಟೇ.
Thank you.
ಮಾಮಾಶ್ರೀ, ದೃಶ್ಯಕ್ಕೆ ಹೋಗ್ತಾ ಇದ್ದೀರೋ?
ಇಲ್ಲ ಇಲ್ಲ, ಯಾವುದೋ ಒಂದು ದೂರವಾಣಿ ಬಂತು, ಯಾರು ಅಂತ ನೋಡಿ ಮಾತಾಡೋಣ ಅಂತ ಹೋಗ್ತಾ ಇದ್ವಿ.
ಹಾಂ,
ನಮ್ಮ ಕಾವೇರಿ ಗೆಟಪ್ಪು, ಆ ಕ್ಯಾರೆಕ್ಟ್ರು ತುಂಬ ತುಂಬ ಸಾಫ್ಟ್. ಈ ದುರ್ಗಿ ಕ್ಯಾರೆಕ್ಟ್ರು ಜಸ್ಟ್ ಆಪೋಸಿಟ್, ಅದನ್ನು ಇವಳು ಮಾಡ್ತಾ ಇದ್ದಾಳೆ. Very nice. ನಾವು ಸ್ಪಾಟಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಅದು ತುಂಬ ಸಾಫ್ಟ್ ಕ್ಯಾರೆಕ್ಟ್ರು, ಎಲ್ಲ ಒಳ್ಳೆ ಒಳ್ಳೇದು ಮಾಡ್ತಾಳೆ, ಒಳ್ಳೆ ಹೆಸರು ತಗೊಳ್ತಾಳೆ ಅಂತ. ಇದು totally it's not negative, but she has to prove that she is negative. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ. <laughs> ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಮಾಡ್ತಾ ಇದ್ದಾಳೆ.
ಹೌದು,
ಕ್ಲೈಂಬಿಂಗ್ ಆನ್ the sofa, ಗಬಕ್ಕಂತ ನಿಂತ್ಕೊಂಡು ಸೋಫಾ ಮೇಲೆ ಜಂಪ್ ಮಾಡೋದು ಸಖತ್ ಮಾಡ್ತಾ ಇದ್ದಾಳೆ.
ಸೋಫಾ ಮೇಲೆ ಜಂಪ್ ಮಾಡೋದು.
We all enjoy her Durgi character on the spot.
ಹೌದು, ಆ್ಯಕ್ಚುಲಿ ಫನ್ ಇರುತ್ತೆಲ್ಲ, ಎಲ್ಲರಿಗೂ ಬೈಕೊಂಡು ಓಲ್ಡ್ ಲೇಡಿ ಅಂತ ಹೇಳ್ತಿರ್ತೀನಿ.
Fun ಇರುತ್ತೆ. ಹೌದು ಹೌದು, ಅಲ್ಲಿ ನೋಡಿ.
ನಾವಿಬ್ರು ಅಲ್ಲಿ ಹೊರಗಡೆ ಮಾತಾಡಿದ್ವಿ, ಕನ್ನಡದಲ್ಲಿ ಮಾತಾಡಬೇಕು ಅಂತ.
ಹಾಂ, ನಿಮ್ಮ ಜೊತೆ.
ನೀನು ಇವತ್ತು ಇಡೀ ದಿವಸ ನಾನು ಹಾಕಿರೋ ಚಾಲೆಂಜನ್ನು ಆಯಿತು ನನ್ನ ಹತ್ರ ಹಂಗನ್ಬಿಟ್ಟು ಮಾತಾಡದೇ ಇರಬಾರ್ದು.
ಹಾಂ ಹಾಂ, ನಿಮ್ಮ ಹತ್ರ ಹಾಂ ಮಾತಾಡ್ತೀನಪ್ಪ.
ರೂಮಿಂದ ಆಚೆನೆ ಬರಲ್ಲ. ಒಂದೇ ಒಂದು ಆಂಗ್ಲ ಪದವನ್ನು ಉಪಯೋಗಿಸದೆ ಸ್ಪಷ್ಟವಾದ ಕನ್ನಡದಲ್ಲಿ ಸ್ಫುಟವಾಗಿ ಮಾತನಾಡಿದ್ರೆ ಇವತ್ತು ಸಾಯಂಕಾಲ ಪ್ಯಾಕಪ್ ಆಗೋದ್ರೊಳಗೆ ಒಂದು ವಂಡರ್ಫುಲ್ ಐಸ್ ಕ್ರೀಮ್ ಕೊಡಿಸ್ತೀನಿ.
ನೋಡೋಣ, ಈ ಒಂದು ಸವಾಲನ್ನ ಸ್ವೀಕರಿಸಿ ಸಂಜೆ ಒಂದು
ಆಯ್ತು.
ಐಸ್ ಕ್ರೀಮ್ ಹೇಳಲೇಬೇಕು.
ನಾನು ತಿನ್ನುವ ತಿಂಡಿನ ಕೊಡ್ಸ್ಕೋತೀನಿ ಇವತ್ತು. ಓಕೆ, ಇವಾಗ ಶಾರ್ಟ್ ರೆಡಿ ಇದೆ. ಅಮ್ಮ ನೀವು ಇದ್ದೀರಾ ಅಲ್ವಾ?
ಹೌದಪ್ಪ.
ಹಿಂಗಿರಿ, ಹಿಂಗೆ ಆಲ್ರೆಡಿ ಹಿಂಗಿದ್ದೀರಾ, ಬಂದು ಅರ್ಧ ಗಂಟೆ ಆಯ್ತು, ಏನು ಮಾತಾಡ್ತಿಲ್ಲ ನೀವು ಅಂತ ಹೇಳ್ಬಿಟ್ಟು ಹಿಂಗೆ ಟರ್ನ್ ಆಗಿ ಮೇಡಮ್.
ನಾನಾ
ಈ ಕಾವೇರಿದು ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನ್ ಗೊತ್ತಾ? ಡೈರೆಕ್ಟ್ರು ಕಾವೇರಿ ಪಕ್ಕ ಹೋಗ್ಬಿಟ್ಟು, ಮೇಡಮ್ ಇದು ನಿಮ್ ಡೈಲಾಗು, ಒಂದು ಅರ್ಧ ಗಂಟೆ ಆಯ್ತು, ಯಾಕೆ ಯಾರು ಏನು ಮಾತಾಡ್ತಿಲ್ಲ ಅಂತ ಡೈರೆಕ್ಟ್ ಹೇಳ್ತಾರೆ ಕಾವೇರಿಗೆ. ಕಾವೇರಿ ನಾನಾ? ಅದ್ರ ಕಾವೇರಿ ಅವ್ರು ತಾನೆ, ಇನ್ಯಾರಿದ್ದಾರೆ ಇಲ್ಲಿ?
ಸರ್ ಅವ್ರು ದುರ್ಗಿ ಅಲ್ವಾ ಸರ್, ಕಾವೇರಿ ಅಲ್ಲ, ಕನ್ಫ್ಯೂಸ್ ಆಗ್ತಿದೆ.
ಒಂದು ಮಾನಿಟರ್ ಆ್ಯಕ್ಷನ್. ಹಂಗೆ ಕಟ್ಕೋತಿದ್ರಿ ಮೇಡಮ್, ನೋಡಿದ್ರಿ, ಯಾಕೆ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಇದ್ದೀರಾ?
ಯಾಕೆ ನೀವೇನು ಮಾತಾಡ್ತಿಲ್ಲ, ಯಾಕೆ ಹೀಗೆ ಸುಮ್ಮನೆ ಇದ್ದೀರಾ?
Cut. Okay,
scene ಆಯ್ತು, ಇವಾಗ ಕ್ಲೋಸಪ್ಸ್ ನಡೆಯುತ್ತೆ. ಇವಾಗ ಕ್ಲೋಸಪ್ಸ್ ಆದರೆ ಸೀನ್ ಕಂಪ್ಲೀಟ್. ಆ್ಯಕ್ಚುಲಿ ಅಮ್ಮನ ಜೊತೆ ಸೀನ್ ಮಾಡುವಾಗ ನನಗಂತೂ ಅವ್ರ ಹತ್ರ ನನಗಂತೂ ಖಂಡಿತ ನಂಗೆ ಒಂಥರ ಏನೋ ಅನಿಸುತ್ತೆ, ಫೀಲ್ ಆಗುತ್ತೆ.
ಇದನ್ನ ಹೇಗೆ ಒಂದೊಂದಾಗಿ ಬಿಚ್ಚೋದು, ಹೇಗೆ ಲೀವ್ ಮಾಡೋದು, ಏನ್ ಮಾಡೋದು, ಹೇಗ್ ಮಾಡೋದು? ಅಯ್ಯೋ ಮಗಳೇ,
Shashi.
ಯಾರೇ ಎದುರುಗಡೆ ಇದ್ದರೂ ಒಂದು ಸರಿ ಎದೆ ಜಲ್ ಅನ್ನುತ್ತೆ, ಹಂಗನ್ಸುತ್ತೆ ಅವ್ರು ಕಣ್ಣೀರು ಹಾಕಿದ್ರೆ. ಎವ್ರಿ ಎಷ್ಟು ತಗೋತೀರ ಶಾಟು ಅಷ್ಟು ಸರಿನೂ ಬೇಕಾದ್ರೆ ಕಣ್ಣೀರು ಹಾಕ್ತಾರೆ. ಅಷ್ಟು ಅವರು ಆಲ್ರೆಡಿ ಇಂಟು the scene ಹೋಗ್ಬಿಟ್ಟಿರ್ತಾರೆ. ಅದನ್ನು ಆ್ಯಕ್ಚುಲಿ ನಾನು ಹೇಳ್ತೀನಿ, ಅಮ್ಮ ಹೆಂಗೆ ಅಷ್ಟು ಅಷ್ಟು ಹಂಗೆ ಎಮೋಷ್ನಲ್ ಹೆಂಗಾಗುತ್ತೆ, ನಿಂಗೆ ಗೊತ್ತಾಗುತ್ತೆ ಮುಂದೆ ನಿನ್ಗಾಗುತ್ತೆ ಹಂಗಾಗುತ್ತೆ ಅಂತ. ನಾನು ಸ್ವಲ್ಪ ಕೇರ್ ಫ್ರೀ ಥರ ಆರಾಮಾಗಿ ಓಡಾಡ್ಕೊಂಡಿರ್ತೀನಿ.
Like my own daughter, she will feel emotional on the spot. ಅದೊಂದು ಆ್ಯಕ್ಟಿಂಗ್ ಥರ ಅವಳಿಗೆ ಅನಿಸಲ್ಲ, ಯಾಕೆ ಯಾಕೆ ಅಂತ ನಂಗೆ ಗೊತ್ತಿಲ್ಲ.
ಹೌದು, ಆ ಕಾಂಬಿನೇಷನಲ್ಲಿ ಅದು ವರ್ಕ್ ಆಗುತ್ತೆ.
ಬರುತ್ತೆ.
ಆಕ್ಷನ್. ಮೇಡಮ್ ತೋರಿಸಿ ಮೊಬೈಲು. ಸ್ಟಾಪ್.
ಮೈ ಗಾಡ್, ಏನಾಗ್ತಿದೆ, ಏನಿದೆಲ್ಲ?
ಆಕ್ಷನ್.
ನನ್ನ ಅನುಮಾನ ನಿಜ ಆಗೋಯ್ತು. ನನ್ನ ಅಲ್ಲ, ಬೇರೆ ಯಾರು. ಈಗ ಒಂದು ಸೀನು ಕಂಪ್ಲೀಟಾಗಿ ಮುಗೀತು. ಎಷ್ಟು ದೊಡ್ಡ ಸೀನ್ ಅಂತ ಅಂದರೆ, ಬೆಳಗ್ಗೆ ಅದೇ ತಿಂಡಿ ತಿಂಡಿ ಸ್ಟಾರ್ಟ್ ಮಾಡಿದ್ವಲ್ಲ ಆ ಸೀನು ಇವಾಗ ಎಂಡಾಗಿದೆ. ಭರ್ಜರಿಯಾಗಿ ಹೊಟ್ಟೆ ಹಸಿತಾ ಇದೆ, ಎಲ್ರಿಗೂ ಅದೇ. ಬನ್ನಿ ಸುಬ್ರಹ್ಮಣ್ಯ ಅವರೇ, ಕ್ಯಾಮ್ರಾಮನ್ನ ಬಿಟ್ಟೋಗ್ಬಿಟ್ರೆ ಆಮೇಲೆ ನಮ್ಮ ಫೋಕಸ್ನೇ ಮಾಡಲ್ಲ. ನಂಗೆ ಆ್ಯಕ್ಚುಲಿ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗೆಲ್ಲ ಏನು ನೆನಪಾಗುತ್ತೆ ಗೊತ್ತಾ, ನಾವು ಸ್ಕೂಲಲ್ಲಿ ಒಟ್ಟಿಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂತ್ಕೊಂಡು ಇವಾಗ ಬೆಳಗ್ಗೆ ಏನೇನು ಕ್ಲಾಸ್ ಎಲ್ಲ ಆಯಿತು ಅದ್ರ ಬಗ್ಗೆ ಮಾತಾಡಿಕೊಂಡು ಮಜಾ ಮಾಡ್ಕೊಂಡು ಏನು ಫನ್ ಮಾಡ್ತೀವಲ್ಲ ಅದೇ ಥರನೇ ಇರುತ್ತೆ. ಇಲ್ಲೇ ಎಲ್ಲ ಕೂತ್ಕೊಂಡು ಊಟ ಮಾಡೋದು. ಆ್ಯಕ್ಚುಲಿ ಆಚೆಗಡೆ ಸ್ವಲ್ಪ ಸ್ಪೇಸ್ ಕಮ್ಮಿ ಇರೋದ್ರಿಂದ ನಾವು ಇಲ್ಲೇ ಕೂತ್ಕೋತೀವಿ, ಸ್ಪೇಸ್ ಇದ್ದರೆ ಎಲ್ಲ ಅಲ್ಲೇ ಹರಟೆ ಹೊಡ್ಕೊಂಡು ತಿಂತೀವಿ.
ಬನ್ನಿ ಊಟ ಮಾಡೋಣ.
ಬನ್ನಿ ಊಟ ಮಾಡೋಣ. <laughs> ಸೊ ಎಸ್, ಈಗ ಹೊಟ್ಟೆ ಹಸ್ದಿದೆ. ಆ್ಯಕ್ಚುಲಿ ಮುದ್ದೆ ಎಲ್ಲ ಮುದ್ದೆ ತಿನ್ನಕ್ಕೆ ಟ್ರೈ ಮಾಡಿದ್ದೀನಿ, ನೋಡೋಣ ಇವತ್ತು ಏನು ಕೊಟ್ಟಿದ್ದಾರೆ ಅಂತ. ಮುದ್ದೆ ಕೊಟ್ಟಿದ್ದಾರೆ.
ಮುದ್ದೆನೇ ಇದೆ.
ಆ್ಯಕ್ಚುಲಿ ಮುದ್ದೆ ಇನ್ಸ್ಪೈರ್ ಆಗಿರೋದು ಅಮ್ಮ. ಅಮ್ಮ ಬೈತಾರೆ ತಿನ್ಬೇಕು ಮುದ್ದೆ ತಿನ್ನು ಅಂತೇಳಿ, ಅದಕ್ಕೋಸ್ಕರ ತಿನ್ನಕ್ಕೆ ಇವಾಗ.
ರೈಸ್ಗಿಂತ ಮುದ್ದೆನೇ ಒಳ್ಳೇದು ಅಂತ ಹೇಳಿದ್ದೀನಿ ಅವಳಿಗೆ.
ಹೌದು, ಅದಕ್ಕೆ ಅಮ್ಮ ಹೇಳಿದ್ದನ್ನ ನಾನು ದೊಡ್ಡವ್ರು ಹೇಳಿದ್ದನ್ನ ತುಂಬ ಕೇಳ್ತೀನಿ, ನಿಮಗೂ ಗೊತ್ತಲ್ವಾ?
ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಇನ್ನು ಇಬ್ಬರು ಮಿಸ್ಸಿಂಗು ಬರಬೇಕು, ಅವ್ರು ಶಾರ್ಟಲ್ಲಿದ್ದಾರೆ ಅನಿಸುತ್ತೆ. We are having healthy food, ಮುದ್ದೆ, ಸಾಂಬಾರು, ಮೊಸರು, ತರಕಾರಿ ಅಷ್ಟೆ.
ನನಗೆ ಆ್ಯಕ್ಚುಲಿ ನಂಗೆ ಮುದ್ದೆ ತಿಂದು ರೂಢಿನೇ ಇಲ್ಲ. ನಮ್ಮ ಮನೇಲೆಲ್ಲ ಅಕ್ಕಿ ರೊಟ್ಟಿ, ಅಕ್ಕಿ ಕಡುಬು, ಈ ಶಿವಮೊಗ್ಗದ ಸೈಡಲ್ಲ ಅಮ್ಮ, ಅಲ್ಲೆಲ್ಲ ಅಕ್ಕಿ ರೊಟ್ಟಿ ಅಕ್ಕಿ ಕಡುಬೆಲ್ಲ ಜಾಸ್ತಿ ಅಲ್ವಾ. ಸೊ ನಮ್ಮ ಮನೇಲೆಲ್ಲ ರಾಗಿ ಮುದ್ದೆ ಎಲ್ಲ ತಿಂದ ಅಭ್ಯಾಸನೇ ಇಲ್ಲ. ನಾನು ಆ್ಯಕ್ಚುಲಿ ಅಮ್ಮ ಬೈತಾ ಇದ್ದಾರೆ ಅಂತಾನೆ ನಾನು ಬೆಳಗ್ಗೆನೂ ಅಷ್ಟೇ ವಡ ತಿಂತಾ ಇರಲಿಲ್ಲ. ವಡಾನ ಏನಮ್ಮ ಅದು, ವಡ ಬೈದ್ರು ತಿನ್ನಬೇಕು ಅಂತ ಹೇಳಿ ಎಷ್ಟೊಂದು ಪಾಪ ತಿನ್ನಿಸ್ತಾರೆ ಬೈದಿ, ಅದೇ ಖುಷಿ ನನಗೆಲ್ಲ ಬೈದ್ರೂ ನನಗೆ ಖುಷಿ.
ಬಡ ಬಡ
ಈಗ ನೋಡಿ ಮುದ್ದೆ ಹಿಂಗಿರುತ್ತೆ, ಹಿಂಗೆ ತಗೊಂಡು ಹಿಂಗೆ ಅಂದ್ಬಿಟ್ಟು
ಹಂಗೆಲ್ಲ ಮಾಡಬಾರ್ದು, ಸುಮ್ಮನೆ
ಹಂಗೆಲ್ಲ ಮಾಡಬಾರ್ದಾ? ಓಕೆ, ಹಿಂಗೆ ಅಂದ್ಕೊಂಡು
ತಪ್ಪು. ನಾನು ತೋರಿಸ್ತೇನೆ ನೋಡು.
ಅಯ್ಯಪ್ಪ,
ನೋಡು, ಹಿಂಗೆ ತಗೋಬೇಕು. ತಗೊಂಡು ಇದರಲ್ಲಿ ನಾವು ತರಕಾರಿನ ಹಾಕಬೇಕು, ಚೆನ್ನಾಗಿ ಕಲಿಸ್ಬೇಕು. ಅನ್ನ ಹೇಗೆ ಕಲಿಸ್ತೀವಿ ಆ ಥರನೇ ಮುದ್ದೆ ಕಲಿಸ್ಬೇಕು.
ಹಾಂ,
ತಗೋಬೇಕು. ಬೇಕಾದರೆ ಸ್ವಲ್ಪ ಇದರಲ್ಲಿ ಪಲ್ಯ ಇಟ್ಕೋಬೇಕು. ಇಟ್ಟು
ಓ ಫುಲ್ ಅಮ್ಮ ಎಲ್ಲ ಸಲಾಡ್ ಥರ ಫುಲ್ ಎಲ್ಲ ಒಂಥರ.
ಅಂದರೆ ಇದರಲ್ಲಿ ಕಾರ್ಬ್ಸ್ ಇಲ್ಲ.
ಹಾಂ,
You will not gain weight, but you will gain stamina, energy ಸಿಗುತ್ತೆ.
stamina, ರೈಟ್, Rice super.
ಅದಕ್ಕೆ ಮುದ್ದೆ is better than rice.
ಗೊತ್ತಾಯ್ತಾ? ನಾನು ಅದಕ್ಕೆ ಮುದ್ದೆ ತಿಂತಿರೋದು. ಹಿಂಗೆ ನೀವು ದೊಡ್ಡವ್ರು ಹೇಳಿದ ಮಾತನ್ನ ಕೇಳ್ತಾ ಇರಿ, ಹಿಂಗೆ ಐರನ್ನು ಮತ್ತು ಎಲ್ಲ ಸಿಗ್ತಾ ಹೋಗುತ್ತೆ. ರೈಟ್ ಅಮ್ಮ?
ಪರ್ಫೆಕ್ಟ್.
ಈಗ ನಾವೆಲ್ಲ ಊಟ ಮಾಡಿ ಮುಗಿಸ್ತೀವಿ, ನೀವು ಊಟ ಮಾಡ್ಕೊಂಬನ್ನಿ. Take a short break. Tada.
ಅಬ್ಬಾ, ಸಾಕಾಗೋಯ್ತು ಊಟ ಮಾಡಿ. ಇವಾಗ ಎಲ್ಲ ಸ್ವಲ್ಪ ಮಹಾಸಂಗಮ ಆಗೋದ್ರಲ್ಲಿದೆ. ಯಾಕಂದರೆ ಎರಡು ಕಡೆ ಶೂಟಿಂಗ್ ನಡೀತಾ ಇತ್ತು. ಒಂದು ಕಡೆ ನಮ್ಮ ಹೀರೋ ಸರ್ ಹೋಗಿದ್ರು, ಇನ್ನೊಂದು ಕಡೆ ನಾವಿಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಈ ಅಗಸ್ತ್ಯ ಸರ್ ಇದಾನಲ್ಲ, ಯಾಕೋ ತುಂಬ ಹಾರಾಡ್ತಾ ಇದ್ದಾರೆ. ತುಂಬ ಹಾರಾಡಿದ್ರು ಸುಮ್ಮನೆ ಇರೋದಕ್ಕೆ ನಾನೇನು ಅಳಮುಂಜಿ ಕಾವೇರಿ ಎಲ್ಲ ದುರ್ಗಿ ಹೆಂಗೆ ತಟ್ಟಿದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಮಕ್ಕ ಮೂತಿ ನೋಡಿಲ್ಲ, ಹಂಗೆ ನೋಡಿ. ಹಾಂ, ನೋಡಿದ್ರಾ ಹೆಂಗೆ ಬಿದ್ದಿದೆ ಒದೆ?
ಏನು ಬಿಲ್ಡಪ್ ತೊಗೊಂಡು ಬಂದ್ರಿ?
ಹಿಂಗೆ ಏನೋ ಒಟ್ಟು ಮರ್ಯಾದೆ ಕೊಡ್ಬೇಕಷ್ಟೇ ಇವಾಗ. ನೋಡಿ ನೋಡಿ ನೋಡಿ, ತಿರುಗಿ. ಇಷ್ಟೆಲ್ಲ ಅವಸ್ಥೆ ಬೇಕಾಗಿತ್ತಾ ದುರ್ಗಿಗೆ? ಓಕೆ ಮೇಡಮ್, ಓ ಹ್ಞೂ ಮೇಡಮ್, ಇಲ್ಲ ಮೇಡಮ್, ಓಕೆ ಮೇಡಮ್ ಅಂದ್ಬಿಟ್ಟಿದ್ರೆ ಮುಗ್ದೋಗಿರ್ತಾರೆ. ಸುಮ್ಮನೆ ಜಗಳ ತೆಗಿತಾರೆ, ಈ ಥರ ಓಡಿಸ್ಕೋತಾರೆ.
ನನಗೆ ಗೊತ್ತೇ ಇಲ್ಲ ಯಾಕೆ ಹೊಡೆದಿದ್ದಾರೆ ಏನು ಅಂತ. ಮೇಕಪ್ ಮಾಡಿಬಿಟ್ಟು ಕೂರಿಸಿದ್ದಾರೆ, ನೀವು ಬಂದು ಏನೋ ಬಿಲ್ಡಪ್ ತಗೋತಾ ಇದ್ದೀರಾ.
ಹೌದು, ಬಿಲ್ಡಪ್ ಹಾಕೋಬೇಕು ಅವಾಗವಾಗ, ದುರ್ಗಿ ಹಾಗೆ ಇರೋದು. ಸೊ ಇವಾಗ ಸರ್ ಹೇಳಿ, ಒಂದು ವರ್ಷ ಆಯ್ತು, ಒಂದೂವರೆ ವರ್ಷ ಆಯಿತು Kaveri Kannada medium 400 ಎಪಿಸೋಡ್ ಕಂಪ್ಲೀಟ್ ಮಾಡಿದ್ದೀವಿ.
400 episode complete ಮಾಡಿದ್ದೀವಿ.
ಬೆಳಗಿಂದ ಸರ್ ಇರಲಿಲ್ಲ, ಈಗ ಬಂದಿದ್ದಾರೆ. ಸುಮ್ಮನೆ ಹಂಗೆ ಚಮಕ್.
ಹಾಂ, ಬೆಳಿಗ್ಗೆಯಿಂದ ಎಲ್ಲಿರಲಿಲ್ಲ, ನಾನು ಬೇರೆ ಕಡೆ ಶೂಟಿಂಗಲ್ಲಿದ್ದೆ.
ಅದು ಸರ್, ಅದು ಜನಕ್ಕೆ ಗೊತ್ತು, ಬೆಳಗಿಂದ ನಮ್ಮ ಜೊತೆಗಿರಲಿಲ್ಲ ನೀವು ಅಂತ ಹೇಳ್ತಾ ಇರೋದು.
ಹಂಗೆ ಹೇಳಿ ಎಲ್ಲೋ ಜನ ಆಮೇಲೆ ಏನು ಅನ್ಕೊಂಡ್ಬಿಡ್ತಾರೆ ಗೊತ್ತಾ, ಸೆಟ್ಟಿಗೆ ಬರೋದೇ ಇಷ್ಟೊತ್ತಿಗೆ ಅಂತ ಅನ್ಕೊಂಡ್ಬಿಡ್ತಾರೆ ಆಮೇಲೆ.
ನೀವು ಇನ್ನೊಂದು ಕಡೆ ಶೂಟಿಂಗ್ ಹೋಗಿದ್ರು ಅಂತಲೂ ಗೊತ್ತು. ನೋಡಿದ್ರ, ಸುಮ್ಮನೆ ಮಾತಲ್ಲೂ ಜಗಳ ಸ್ಟಾರ್ಟ್. ಇಲ್ಲ ಇಲ್ಲ ಸರ್, ನಿಮ್ಮ ಬಗ್ಗೆ ತುಂಬ ಒಳ್ಳೆ ಒಳ್ಳೆ ಒಪಿನಿಯನ್ ಇದೆ.
ಹೌದಾ?
ಹೈಟ್ ತೆರಕೆ ಇಟ್ಮೇಲೆ ಅವರ ಕಾಳು. ಈಗ ದುರ್ಗಿ ಹೆಂಗೆ ರೆಡಿಯಾಗಿ ಬರ್ತಾಳೆ ನೋಡಿ. ಹಾಂ, ಫುಲ್ ಮಿಂಚಿಂಗಲ್ಲಿ. ಹಾಂ, ಬನ್ನಿ ಬನ್ನಿ ಬನ್ನಿ.